ಹಾಯ್ ಹಲೋ ನಮಸ್ಕಾರ. ನಂದಿ ಟಿವಿ ಕರ್ನಾಟಕದ ಮತ್ತೊಂದು ವಿಶೇಷ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ಒಂದು ಸಂಚಿಕೆಯಲ್ಲಿ 2025ರ ಧಾರವಾಡ ಕೃಷಿ ಮೇಳಕ್ಕೆ ಬಂದಿದ್ದೀವಿ. ಈ ಕೃಷಿ ಮೇಳದಲ್ಲಿ ಏನೆಲ್ಲ ವಿಶೇಷತೆಗಳು ಇದೆ ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ.
ಮೇವು ಸಂಶೋಧನೆ.
ಮೇವು ಸಂಶೋಧನೆ ಅದ ನಿಮ್ದು? ನಿಮ್ದೆಲ್ಲ ಇದು ಇರುತ್ತಾ ಟೀಮ್ ಮೇವು ಕೊಡೋದಾ?
ಮೇವು ಕೊಡು.
ಹಾ ಹಾ, ಏನೇನ್ ಮೇವು ಕೊಡ್ತೀರಿ?
ಇದು ನೇಪಿಯರ್ ರೀ.
ನೇಪ್ಯಾರ? ಹಾ,
ನೇಪಿಯರ್ ಮತ್ತು ಇದು ಏನಪ್ಪ ಅದು ಇನ್ನೊಂದು ಐತಪ್ಪ ಅದು.
ರೆಡ್ ನೇಪ್ಯಾರ್ ಹುಲ್ ಕೊಡ್ತೀರೇನ?
ಇಲ್ಲೇ ತೋರಿ ಯಾವ್ದದ ನೇಪಿಯರ್, ಸೂಪರ್ ನೇಪಿಯರ್, ಗಿನಿ ಗ್ರಾಸ್.
ಹಾ ಹಾ,
ಹಾಂ, ಆಮೇಲೆ ಇದು ಬಾಜರ.
ನೀವು ಯಾವ ತಳಿ ಜಪ ಮಾಡ್ತೀರಿ? ಉಣ್ಣ ಹಳ್ಳಿಕಾರು?
ಅವು ಹಳ್ಳಿ ಇವು ಜವಾರಿ.
ಹಾ, ಮತ್ತ ಜವಾರಿ.
ಇವು ಟಾರ್ಪಾರ್ಕ.
ಹಾ ಹಾ ಹಾ, ಇದನ್ನೇ ಮೇಂಟೆನೆನ್ಸ್ ಏನಿರ್ತದ ನಿಮ್ದು?
ಇವು ಇನ್ನು ಮೇಂಟೆನೆನ್ಸ್ ಹುಲ್ಲು ಹಾಕ್ತೇವ್ರಿ, ಮತ್ತು ಹಿಂಡಿ ಹಾಕ್ತೇವೆ.
ಹುಲ್ಲು ಹಾಕೋದು, ಹಿಂಡಿ ಹಾಕೋದು. ಹಾ ಹಾ ಹಾ, ಎಲ್ಲ ಯೂನಿವರ್ಸಿಟಿಯವ್ರ ನೀವೆಲ್ಲ?
ಹುಲ್ಲು ಹಿಂಡಿ ರೀ. ಬೆಳೆ ಹ್ಞೂ ರೀ.
ಯೂನಿವರ್ಸಿಟಿಯವರು. ಹ್ಮ್ ಹ್ಮ್, ಇಲ್ಲಿ ನಿಮಗೆ ಪಗಾರ ಐತೇನ ಇಲ್ಲಿ?
ನಾ ಕಾಂಟ್ರಾಕ್ಟ್ ಲೇಬರ್ ಕೆಲಸ ಮಾಡ್ತೀವಿ.
ಹಾ ಹಾ ಹಾ, ಕಾಂಟ್ರಾಕ್ಟ್ ಲೇಬರ್. ಹಾ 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 ಹ್ಮ್.
ಇಲ್ಲಿ ಒಟ್ಟು ಡೈರಿ ಹೊಡಿವ ಸ್ವಲ್ಪ ಪಾಣ ಆ ಕಡೆ ಅದ ನೋಡ್ರಿ.
ಹಾ, ಕೋಣನ ಆ ಕಡೆ ಅದಾವ?
ಹಾಂ, ಆ ಕಡೆ ಹೂ ಡೈರಿ ಹೊಡಿ.
ಹಾ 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 ಹಾ, ನೀವು ನಿಮ್ದೇನ್ ಕೆಲ್ಸ?
ನಾವಿಲ್ಲಿ ನಮ್ದು ಇಲ್ಲೇ ಒಂದ ಕೆಲಸ ಮಾಡೋದು.
ನಿಮ್ದೇನ್ ಕೆಲ್ಸ?
ನಮ್ದು ಹೆಸರು ಇಮಾಮ ಸಾಬು ಮಂಟೂರು. ನಾವು ಅಗ್ರಿ ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡುತ್ತಿದ್ದೇವೆ.
ಹಾ
ನಾನು ಇಲ್ಲಿ ಕೆಲಸ ಮಾಡತ್ತೇನೆ. ಅದಕ್ಕೆ ಇಲ್ಲಿ ಯೂನಿವರ್ಸಿಟಿಯಲ್ಲಿ ಆಮ್ಯಾಕ ಡೇರಿ ಒಳಗೆ ಹುಲ್ಲು ಹಾಕೋದು, ಮೇವು ಹಾಕೋದು, ನೀರು ಕುಡ್ಸಾಕ್ ಬಿಡೋದು, ದನಗಳು ಕಟ್ಟೋದು, ಮೇವು ಚಾಪಿಂಗ್ ಮಾಡೋದು, ಸಗಣ ತೆಗೆಯೋದು. ಆಮ್ಯಾಕ ಇಲ್ಲಿ ಕೃಷಿ ಮೇಳಕ್ಕೊಮ್ಮೆ ವರ್ಷಕ್ಕೊಮ್ಮೆ ಕೃಷಿ ಮೇಳ ಮಾಡ್ತೇವೆ ರೀ. ಆಮ್ಯಾಕ ಒಂದು 1.5 ತಿಂಗಳು ಬಿಟ್ಟು ಸವಾಲು ನಡೀತಾವು.
ಹ್ಮ್.
ಏಕುಜೆಟ್ ಎಲ್ಲ ಇಲ್ಲಿ ನಮ್ದು ಡೇರಿ ಈ ಆಫೀಸ್ನಿಂದ ನಮ್ದು ಕೆಲಸದಿಂದ ಒಂದು ಅನುಮತಿ ಮಾಡಿಕೊಟ್ಟಾರ್ರಿ ಅವರು.
ನಿನ್ನ ಹೆಸರು?
ಇಮಾಮ್ ಸಾಬ್ ಮಂಟೂರ್.
ನಿಮ್ದು ಏನೇನ್ ಕೆಲ್ಸ ಇಲ್ಲಿ?
ಕೆಲಸ ದನಗಳದ್ದು ಇದನ್ನ ಹುಲ್ಲು ಹಾಕೋದು, ಸಗಣ ಬಳಿದು, ಮೇವು ಹಾಕೋದು, ನೀರು ಕುಡ್ಸಾಕ್ ಬಿಡೋದು.
ಹಾ, ಅಂದ್ರೆ ನಿಮ್ದು ಡಿಪಾರ್ಟ್ಮೆಂಟ್ ಬೇರೆ ಇರ್ತದೇನಾ?
ಹಾನ್ ರೀ.
ಹಾ ಹಾ
ಆಮ್ಯಾಕ ಮಧ್ಯಾಹ್ನ ಹಾಲು ಹಿಂಡುದು, ಬೆಳಿಗ್ಗೆ 5 ಗಂಟೆಗೆ ಹಾಲು ಹಿಂಡುದು.
ಹಾ,
ಮತ್ತು ಅಲ್ಲೇ ಪ್ಯಾಕೆಟ್ ಮಾಡಿ ಯೂನಿವರ್ಸಿಟಿ ಇಲ್ಲೇ.
ಹಾಲ್ ಇಂಡಿ ಯೂನಿವರ್ಸಿಟಿಗೆ ಇದು ಮಾಡ್ತಾರೆ.
ಇಲ್ಲೇ ಇದನ್ನ ಪಾರ್ಸಲ್ ಮಾಡೋದು ರೀ.
ಹಾ ಹಾ,
ಮತ್ತೆ ಎಲ್ಲಿ ಹೊರಗಡೆನೂ ಹಾಲು ಹೋಗುದಿಲ್ಲ.
ಎಲ್ಲಿ ಹೋಗಲ್ಲ, ಇಲ್ಲೇ
ಇಲ್ಲೇ ಯೂನಿವರ್ಸಿಟಿ ನೌಕರಿ ಮಾಡೋರಿಗೆ ಹೋಗ್ತೈತಿ.
ಎಲ್ಲ ಬ್ರೀಡ್ ಮಾಡೋವೆಲ್ಲ.
ಹಾನ್ ರೀ.
ಹ್ಮ್ ಹ್ಮ್,
ಇಲ್ಲೇ ತಳಿ ಮಾಡ್ಕೊಂತನ ಇದನ್ನ.
ಇಲ್ಲೇ ತಳಿ ಮಾಡ್ಕೊಂತ ಇರೋದು.
ಹಾಂ, ಎಲ್ಲ ಇದು.
ಹಾ ಹಾ, ನಿಮ್ದು ಬರೋ ದಿನ ಏನು ಇದಕ್ಕೆ ಮೇವ್ ಹಾಕೋದು, ನೀರ್ ಕುಡ್ಸೋದು, ಹಾ, ಹಾಲಿನ ಕೇಳೋದು, ಹಾ ಹಾ ಹಾ.
ಹಾನ್ ರೀ. ನೀರು ಕುಡ್ಸೋದು, ಆಮ್ಯಾಕ ಟ್ರೀಟ್ಮೆಂಟ್ ಕೊಡೋದು.
ಸ್ಟೀಲ್ ಅಲ್ಲಿ ಮಾಡಿರೋದು ಹೆವಿ ಮೆಟಲ್. ಆಕ್ಚುಲಿ ನಾನು ನಮ್ಮ ಸೇಫ್ಟಿಗೋಸ್ಕರನೇ ಹೇಳ್ತಾ ಇರೋದು, ಇದನ್ನ ಮಾಡಿರೋದು ಅದಕ್ಕೋಸ್ಕರನೇ. ಇದು ರೈಫಲ್ ಅಲ್ಲಿ ಯೂಸ್ ಮಾಡೋ ಮೆಟಲ್. ಎಷ್ಟು ವರ್ಷ ಯೂಸ್ ಮಾಡಿ, ಎಷ್ಟು ಸಾರಿ ಹೊಡೀರಿ, ಏನೂ ಆಗಲ್ಲ. ರೈತರಿಗೆ ಯಾರು ಇರಲ್ಲ ಸರ್ ಏನಾದ್ರೂ ಪ್ರಾಬ್ಲಮ್ ಆದ್ರೆ. ಒಂದು ಮಾತ್ರ 100% ಗ್ಯಾರಂಟಿ. ಯಾಕಂದ್ರೆ 7 ವರ್ಷದಿಂದ ಕೊಡ್ತಾ ಇದ್ದೀನಿ, ಕ್ವಾಲಿಟಿ ಚೇಂಜ್ ಮಾಡಿಲ್ಲ, ಕ್ವಾಲಿಟಿ ಇನ್ನೂ ಡೆವಲಪ್ ಮಾಡಿದ್ದೀನಿ, ಅಷ್ಟು ಚೆನ್ನಾಗಿದೆ ಸರ್. ಮಾಮೂಲು ಮಾರ್ಕೆಟ್ ಅಲ್ಲಿ ಸಿಗುವ ಪಟಾಕಿ ಸರ್ ಇದು. ಎಲ್ಲಾ ಟೈಮಲ್ಲೂ ಗ್ರೀನ್ ಪಟಾಕಿ ಅಂತ ಇದು ನೋಡಿ, ಇದು ಗ್ರೀನ್ ಪಟಾಕಿ ಯಾವತ್ತೂ ಬ್ಯಾನ್ ಆಗಲ್ಲ, ಇದು ಎಲ್ಲಾ ಟೈಮಲ್ಲೂ ಸಿಗುತ್ತೆ. ಇದು ತುಂಬಾ ಸಿಂಪಲ್ ಆಗಿದೆ, ಮಕ್ಕಳಿಂದ ಹಿಡಿದು ಲೇಡೀಸ್ ಕೂಡ ಇದು ಹೊಡಿಬಹುದು ಸರ್. ಇದು ಈ ತರ ನೋಡಿ, ಅಟಮ್ ಬಾಂಬನ್ನ ಈ ತರ ಇಡೋದು ಸರ್. ಇಲ್ಲಿ ಹಿಂಗೆ ಇಡೋದು, ಹಿಂಗೆ ಇಟ್ಟು ಒಳಗಡೆ ತಳ್ಬೇಕು, ಇದನ್ನ ಮುಚ್ಚಳ ಹಾಕ್ಬೇಕು. ಈ ಮುಚ್ಚಳವನ್ನ, ಇದು ನಮ್ದು ಆಲ್ರೆಡಿ ಡೆಮೋ ಪೀಸು, ಸುಮಾರು 10,000 ಸಾರಿ ಮೇಲೆ ಒಡೆದಾಗಿದೆ, ಏನು ಆಗಲ್ಲ, ಥ್ರೆಡ್ ಹೋಗಲ್ಲ, ಏನು ಆಗಲ್ಲ. ಕ್ಲೀನಿಂಗ್ ಒಂದು ಮಾಡ್ಕೊಳ್ಳೋದು ಬರೇ ನೀರಲ್ಲಿ. ಇದನ್ನ ಒಂದು ವರ್ಷ ನೀರಲ್ಲೇ ಇಡಿ, ಕೆಟ್ಟೋಗಲ್ಲ ಸರ್. ಇದೇ ತರ ಪ್ಯೂರ್ ಸ್ಟೈನ್ಲೆಸ್ ಸ್ಟೀಲು, ಹೆವಿ ಮೆಟಲ್.
ಇದೇನು ಸ್ಟೇನ್ಲೆಸ್ ಸ್ಟೀಲ್ ಅಲ್ಲ ಸರ್ ಮಾಡಿರೋದು ಇದು? ಹಾ ಹಾ. ಈಗ ತುಕ್ಕು ಗಿಕ್ಕು ಏನಾಗಲ್ಲ?
ಪೈಪ್ ಎಲ್ಲ, ಪೈಪ್ ಕೂಡ ಇಲ್ಲ, ಪೈಪು ಪಾಲಿಶ್ ದಪ್ಪನೂ ಇದೆ ಸರ್.
ಹಾ,
ಈ ತರದ ಒಂದು 15ರಿಂದ 20 ಕಲ್ಲು ಒಂದೇ ಸಾರಿ ಹಾಕೋಬೇಕು ಸರ್ ಇಲ್ಲಿ.
ಒಂದೇ ಸರಿಗೆ ಹಾಕೋಬೋದಾ?
ಒಂದೇ ಸಾರಿ ಹಾಕೋಬೇಕು.
ಹಾ.
ಈಗ ಹಾಕಲ್ಲ, ಪಬ್ಲಿಕ್ ಇದಾರೆ ಇಲ್ಲಿ ಸರ್. ಮತ್ತೆ ಇದಕ್ಕೆ ಬೆಂಕಿ ಹಚ್ಚಿ ಹಿಡ್ಕೊಳ್ಳೋದು. ಈ ಕಲ್ಲು ಕೆಳಗಡೆ ಬೀಳ್ದಂಗೆ ಬೇಕಿದ್ರೆ ಒಂದು ಹಸಿ ಎಲೆ ಹಾಕೋಬಹುದು. ಬೆಂಕಿ ಹಚ್ಚಿ ಹಿಡ್ಕೊಳ್ಳಿ. ನೋಡೋಣ, ಆ ಕಡೆ ಡೆಮೋ ಕೊಡ್ತೀನಿ, ಹೋಗೋಣ, ಸ್ವಲ್ಪ ಹೊರಗಡೆ ಹೋಗೋಣ ಸರ್.
ಇದ್ರ ಕಾಸ್ಟ್ ಏನಿದೆ ಸರ್ ಇದ್ರದ್ದು?
ಇದು 4800 ಆಗುತ್ತೆ ಈಗ ಪ್ರೆಸೆಂಟ್ ರೇಟು.
ಹಾ,
ಆಫರ್ ಮಾಡಿ 4.5 ಕೊಡ್ತೀನಿ ಇಲ್ಲಿ ಮೇಳದಲ್ಲಿ, ಮೇಳದಲ್ಲಿ ಮಾತ್ರ.
ಆಫ್. ಹ್ಮ್ ಹ್ಮ್ ಮೇಳದಲ್ಲಿ ಮಾತ್ರ. ಹಾ ಹಾ.
ಬನ್ನಿ ಸರ್. 170 ಅಡಿವರೆಗೆ ಹೋಗುತ್ತೆ ಸ್ಟ್ರೈಟ್ ಅಲ್ಲಿ.
170 ಅಡಿವರೆಗ?
ಹೌದು, ಮೇಲಕ್ಕೆ 120 ಅಡಿ ಹೋಗುತ್ತೆ ಸರ್. ಶಬ್ದಕ್ಕೆ ಶಬ್ದನೂ ಬರುತ್ತೆ, ಹೊಡೆತಕ್ಕೆ ಹೊಡೆತಾನೂ ಬೀಳುತ್ತೆ.
ಹ್ಮ್ ಹ್ಮ್.
ಮಂಗನಿಗೆ ಎರಡು ಹೊಡೆತ ಬೀಳಿದ್ರೆ ಮಂಗ ಓಡಲ್ಲ. ಆಕ್ಚುಲಿ ಭಯ ಬೀಳಿಸೋದು ಇದು. ಮಂಗ, ಕಾಡು ಹಂದಿ, ಕಾಡು ಕೋಣ, ಆನೆನೂ ಓಡಿಸ್ತಾರೆ ಇದು ತುಂಬಾ.
ಈಗ ರೈತರಿಗೆ 4,500 ಅಂದ್ರೆ ಜಾಸ್ತಿ ಆಯ್ತು. ಈಗ ರೈತರಿಗೆ ಆಫರ್ ಏನಿರುತ್ತೆ?
ಇಲ್ಲ ಸರ್, ಸರ್ ಆಕ್ಚುಲ್ ರೈತರ ಆಫರ್ ಅಂತ ರೈತರಿಗೆ ಆಕ್ಚುಲ್ ಎಜುಕೇಟ್ ಮಾಡ್ಬೇಕು.
ಹಾ,
ಆಕ್ಚುಲ್ ಎಜುಕೇಟೆಡ್ ಅವರು, ಅವರನ್ನು ಎಜುಕೇಟೆಡ್ ಮಾಡುವ ಕ್ವಾಲಿಟಿ ಬಗ್ಗೆ ನಾವು ಎಜುಕೇಟ್ ಮಾಡ್ಬೇಕು. ಯಾಕಂದ್ರೆ ನಾನು, ಹೌದು, ನಾನು 7 ವರ್ಷದಿಂದ
ಅಲ್ಲ, ಕ್ವಾಲಿಟಿ ಬಗ್ಗೆ ಓಕೆ. ಈಗ ಯಾಕಂದ್ರೆ ಸಣ್ಣ ರೈತರು ಇರ್ತಾರೆ, ದೊಡ್ಡ ರೈತರು ಇರ್ತಾರೆ, ಸಣ್ಣ ರೈತರಿಗೆ ಅನುಕೂಲ ಆಗ್ಬೇಕಲ್ಲ.
ಸರ್ ಸಣ್ಣ ರೈತಿಗೆ ಮಿಂಗಲಾಗಿ 2-3 ಜನ ಸೇರ್ ತಗೊಳ್ಳಿ, ಅದೇ ಹೇಳ್ತಾ ಇದ್ದೀನಲ್ಲ, 2-3 ಜನ ಸೇರ್ಕೊಂಡು ತಗೊಳ್ಳಿ.
ಈಗ 4,000, ಈಗ 4,000 ಅಂದ್ರೆ ಹಾ, ಈಗ ಒಂದ್ ಅಜ್ಜ ಒಂದ್ ಊರಾಗಿರ್ತಾನೆ, ಇನ್ನೊಂದ್ ಅಜ್ಜ ಇನ್ನೊಂದ್ ಊರಾಗಿರ್ತಾನೆ, ಎಲ್ಲರೂ ಸೇರ್ಕೊಂಡು ಬಂದಿರ್ತಾರೆ.
ಅದಕ್ಕೆ ನಾನು ಹೇಳ್ತಾ ಹಂಗಲ್ಲ ಸರ್, ಅಲ್ಲಲ್ಲ, ಒಂದು ಅಂತಲ್ಲ, ನಾನು ಹೇಳ್ತೇನೆ, ಆ ಒಂದೇ ಊರಲ್ಲಿ ಒಂದು 4 ಕೋವಿ ಬಂದ್ರೆ ಆ ಊರ್ನವ್ರಿಗೆ ಸಾಕು.
ಹ್ಮ್ ಹ್ಮ್.
4,500 ಆಗುತ್ತೆ ಇಲ್ಲಿ. ಹೆವಿ ಮೆಟಲ್ ಇದು ಸರ್. ಇದು 7 ವರ್ಷ ಹಳೆ ರೇಟು, ಈಗಿನ ರೇಟ್ ಏನಲ್ಲ ಇದು.
ಅಲ್ಲಲ್ಲ, ಯಾಕಂದ್ರೆ ಅಲ್ಲ ರೈತ
ಹಳೆ ರೇಟ್ ಎಲ್ಲ ನಾನು ಕೊಡ್ತಾ ಇದ್ದೀನಿ ಇಲ್ಲೇ ಸರ್. ಇಲ್ಲೇ ನಾನು 7 ವರ್ಷ ಹಿಂದಿಂದ ಮಾರ್ತಾ ಇದ್ದೀನಿ ನಾನು, ಈಗಿಂದಲ್ಲ
ಅಲ್ಲ, ಯಾಕಂದ್ರೆ ನಾನು ಒಂದ್ ಸಣ್ಣ ರೈತರು ನೋಡ್ಕೊಂಡ್ ಮಾಡೋದಾದ್ರೆ ಸ್ವಲ್ಪ ರೇಟ್ ಜಾಸ್ತಿ ಆಯ್ತು ಅನ್ಕೋ.
ಸರ್. ನನಗೇನು ಮಾಡ್ಲಿಕ್ಕೆ ಮೆಟಲ್ ರೇಟ್ ಸಿಕ್ಕಾಪಟ್ಟೆ ಜಂಪ್ ಆಗಿದ್ದು, ನಾನೇನು ರೇಟ್ ಜಂಪ್ ಮಾಡಿಲ್ಲ, ನಾನು ಜಂಪ್ ಮಾಡೇ ಇಲ್ಲ.
ಅಲ್ಲ ಸರ್, ಹೌದು, ಓಕೆ.
ನಾ ಹಳೆ ರೇಟಲ್ಲಿ ಇವತ್ತು ಸಹ ಕೊಡ್ತಾ ಇದ್ದೀನಿ ನಾನು.
ಸರ್ ಆಫರ್ ಹೇಳಿದ್ರೆ 3 4,800 ಆಗುತ್ತೆ, 4.5 ಕೊಡ್ತೀನಿ. ಅದ್ರ ಜೊತೆ ಆಫರ್ ಮಾಡಿ ಒಂದೆರಡು ಮೂರು ಬಾಕ್ಸ್ ಪಟಾಕಿ ಎಕ್ಸ್ಟ್ರಾ ಕೊಡ್ತೀನಿ ನಾನು.
ಅಲ್ಲ, ಬಾಕ್ಸ್ ಪಟಾಕಿ ಎಲ್ಲ ಅಲ್ಲ ತಗೊಳ್ತಾರೆ ಬಿಡಿ, ಪಟಾಕಿ ತಗೊಳ್ತಾರೆ.
ಪಟಾಕಿ ಕೊಡ್ಲೇಬೇಕು, ಯಾಕಂದ್ರೆ ಕೊಡ್ಲೇಬೇಕು ನಾನು
ಈಗ ಯಾಕಂದ್ರೆ ಈಗ ನೀವು ಗನ್ ಅನ್ನ ಸ್ವಲ್ಪ ರೇಟ್ ಕಡಿಮೆ ಮಾಡಿದ್ರೆ ಅನುಕೂಲ ಆಗುತ್ತೆ.
ಸರ್. ಇನ್ನು ಕಮ್ಮಿ ಮಾಡಿದ್ರೆ ನಾನು ನಿಲ್ಲಿಸ್ಬಿಡ್ಬೇಕು, ಯಾಕಂದ್ರೆ ನಾನು ನಿಲ್ಸೋ ಪರಿಸ್ಥಿತಿಯಲ್ಲಿ ಇದ್ದೀನಿ ಈಗ. ನಾನು ಮಾರ್ಲಿಕ್ಕೋಸ್ಕರ ಮಾಡಿಲ್ಲ, ನಾನೊಬ್ಬ ರೈತ. ನನಗೂ 250 ತೆಂಗಿನ ಮರ ಇತ್ತು. ಆ ತೆಂಗಿನ ಮರದಲ್ಲಿ ಎಲ್ಲ ಮಂಗನ ಪಾಲಿಗೋಯ್ತು. ಆವಾಗ ನಾನು ಮಾಡಿರೋದು ನನಗೋಸ್ಕರ ಮಾಡಿದೆ.
ಈಗ
ಆವಾಗ ನಾನು ಮಾಡಿರೋದ್ರಲ್ಲಿ 4 ಜನ ಹೇಳಿದ್ರೆ ಯಾಕೆ ಒಳ್ಳೇದಾಗದ್ರೆ ರೈತರಿಗೆ ಮಾಡಬಾರದು ನೀವು, ಹಂಗ ಮಾಡ್ತಾ ಇದ್ದೀನಿ ಅಷ್ಟೇ ಹೊರತು ನನ್ ಪೊಸಿಷನ್ ಅದೇ ನಾನು ಮಾಡಿ ಕೊಡ್ಬೇಕಾಗಿಲ್ಲ. ನಾನು ನಿಲ್ಸೋ ಪೊಸಿಷನ್ ಇದ್ದೀನಿ. ಕಾಸ್ಟ್ ನನಗೇನು ಈ ರೈತರಿಗೆ ಅನುಕೂಲಕ್ಕೋಸ್ಕರನೇ ಬರ್ತಾ ಇರೋದು ಸರ್. ನಾನು 20,000 ಗನ್ ಮೇಲೆ ಮಾರಿದ್ದೀನಿ, ನನ್ನ ಹತ್ರ ಇವತ್ತು 10 ರೂಪಾಯಿ ಇಲ್ಲ
ಒಂದ್ಸರಿ ನಾನು ತಗೊಂಡ್ರೆ ಎಷ್ಟು ವರ್ಷದವರೆಗೆ ನಾನು ಮೇಂಟೈನ್ ಮಾಡ್ಬೋದು?
ಸರ್. ಇದು Life long Generation ಅಲ್ಲಿ ಯೂಸ್ ಮಾಡುವುದು, ನೆಕ್ಸ್ಟ್ ಜನರೇಷನ್ ಗೆ.
Life long.
ಯಾಕಂದ್ರೆ ನಾನು 2ರಿಂದ 3 ವರ್ಷ ಗ್ಯಾರಂಟಿ ಹೇಳ್ತೀನಿ, ಎಷ್ಟು ವರ್ಷ ಏನಾದ್ರೂ ಏನೂ ಆಗಲ್ಲ. ಯಾಕಂದ್ರೆ 100 ವರ್ಷ, ಯಾಕಂದ್ರೆ 7 ವರ್ಷ ಹಳೆ ಗನ್ ಇವತ್ತು ಸಹ ಯೂಸ್ ಮಾಡೋರಿದ್ದಾರೆ. ನೋಡಿದವರೆಲ್ಲ ಸೂಪರ್ ಆಗಿದೆ ಸರ್ ಅಂತಾರೆ.
ನಿಮ್ ಕಂಪ್ನಿಯಲ್ಲಿ ಸರ್ ಬರೋದು?
ನಾನು ಆಕ್ಚುಲಿ ಪುತ್ತೂರ್ನವ, ನಾನು ರೈತ, ನಾನೇನು ಬಿಸ್ನೆಸ್ ಮ್ಯಾನ್ ಅಲ್ಲ
ಪುತ್ತೂರವರು. ಈಗ ಅಕಸ್ಮಾತ್ ರೈತರಿಗೆ ಏನೋ ಪ್ರಾಬ್ಲಮ್ ಆಯ್ತಂದ್ರೆ ಹೆಂಗಿರುತ್ತೆ ಸರ್?
ಸರ್. ನಾನು ಒಂದು ಫೋಟೋ ತೆಗೆದು ಕಳಿಸಿ, ನಾನು ಅಷ್ಟೇ ಒಂದು ಫೋಟೋ ತೆಗೆದು ಕಳಿಸಿ, ನನ್ನ ಕಾಂಟ್ಯಾಕ್ಟ್ ನಂಬರ್ ಯಾವತ್ತೂ ತಪ್ಪು ಮಿಸ್ ಮಾಡ್ಕೋಬೇಡಿ. ನಾನು ಇವತ್ತಿನವರೆಗೂ ಪ್ರತಿಯೊಬ್ಬರಿಗೂ ಕೊಡೋರಿಗೂ ಫಸ್ಟ್ ಹೇಳೋದು ನಾನು ಕಾಂಟ್ಯಾಕ್ಟ್ ನಂಬರ್ ಇಟ್ಕೊಳ್ಳಿ, ಸೇವ್ ಮಾಡಿ ಇಟ್ಕೊಳ್ಳಿ.
ಕಾಂಟ್ಯಾಕ್ಟ್ ನಂಬರ್.
ಯಾಕಂದ್ರೆ ಅದು ಎಲ್ರಿಗೂ ಬೇಕಾಗಿರೋದು. ಮತ್ತೆ ಯೂಟ್ಯೂಬ್ ಅಲ್ಲೂ ಫೇಸ್ಬುಕ್ ಅಲ್ಲೆಲ್ಲ ಹೊಡೆದ್ರೆ ಹೆಚ್ಚು ಕಮ್ಮಿ ನಂದೇ ಬರ್ತಾ ಇದೆ, ಆದ್ರೂ ಸೇವ್ ಮಾಡಿ ಇಟ್ಕೊಳ್ಳಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಪಾಂಡುರಂಗ್ ಭಟ್ ಅಂತ ಹೇಳಿ, ನಾನು ಪುತ್ತೂರಿನವನು ಸರ್, ದಕ್ಷಿಣ ಕನ್ನಡದವನು.
ಊರು ಸರ್? ಪುತ್ತೂರು.
9741810502 ಸರ್.
ಈ ಮೊಬೈಲ್ ಯಾವಾಗಲೂ ಆನ್ ಅಲ್ಲಿ?
ಯಾವಾಗಲೂ ಆಮೇಲೆ 24 ಗಂಟೆ ಫೋನ್ ಮಾಡಿದ್ರು, ಒಬ್ಬ 10 ಸಾರಿ ಫೋನ್ ಮಾಡಿದ್ರು, 100 ಸಾರಿ ಫೋನ್ ಮಾಡಿದ್ರು ಉತ್ತರ ಹೇಳ್ತೀನಿ.
ಓಕೆ ಸರ್, ಆದಷ್ಟು ಸ್ವಲ್ಪ ರೈತರಿಗೆ ಅನುಕೂಲ, ಇನ್ನೂ ಸ್ವಲ್ಪ ರೇಟ್ ಕಡಿಮೆ ಮಾಡಿಕೊಟ್ಬಿಡಿ ಸರ್, ಯಾಕಂದ್ರೆ ಎಲ್ಲರೂ ಕೇಳೋದು ಅದನ್ನೇ.
ಅಲ್ಲ, ನಾನು ಮ್ಯಾಕ್ಸಿಮಮ್ ಮಾಡ್ತಾ ಇದ್ದೀನಿ. ಇನ್ನು ನಾನು ಇನ್ನೂ ಕಮ್ಮಿ ಮಾಡಿದ್ರೆ ನಾನು ನಿಲ್ಲಿಸ್ಬೇಕಾಗುತ್ತೆ, ರೈತರಿಗೆ ಐಟಮ್ ಸಿಗಲ್ಲ.
Okay sir, okay, thank you.
Okay sir, thank you.
Nayak ಅಂತ ರಣವಿನ ಬಂದೇನಿ.
ಹಾಂ ಸರ್,
ಇದು ಕೃಷಿ ಮೇಳ ಬಹಳ ಎಲ್ಲ ಅನುಕೂಲ ಆಗ್ತದೆ. ಆದ್ರೆ ವಯಸ್ಸಾದವ್ರಿಗೆ ಮತ್ತು ಅಂಗವಿಕಲರಿಗೆ ಒಳಗೆ ಹೋಗ್ಲಿಕ್ಕೆ ಒಂದು ಬ್ಯಾಟ್ರಿ ಗಾಡಿ ವ್ಯವಸ್ಥೆ ಮಾಡಿದ್ರೆ ಇನ್ನೂ ಚಲೋ ಆಗ್ತದೆ. ಅದು ನೀವು ಚಾರ್ಜ್ ಮಾಡಿದ್ರು ಪರವಾಗಿಲ್ಲ, ಆದ್ರೆ ಒಂದು ವಾಹನ ವ್ಯವಸ್ಥೆ ಮಾಡುವಂತ ವ್ಯವಸ್ಥೆ ಮಾಡ್ರಿ ಅಂತ ಈ ಮಾಧ್ಯಮ ಮುಖಾಂತರ ತಿಳಿಸ್ತೇನೆ.
ಕೃಷಿ ಮೇಳ ಹೆಂಗ ಅನ್ಸುತ್ತೆ ಸರ್ ತಮಗೆ?
ಕೃಷಿ ಮೇಳ ಖುಷಿ ಆಯ್ತು, ಎಲ್ಲ ಖುಷಿ ಆಯ್ತು.
ಹಾಂ ಹಾಂ
ಎಲ್ಲ ಸಲಕರಣೆ ಎಲ್ಲವೂ ಇಲ್ಲೇ ಸಿಗ್ತಾವು, ಅಲ್ಲಿ ಇಲ್ಲಿ ಹೋಗ್ಬೇಕಂತಿಲ್ಲ.
ಸಬ್ಸಿಡಿ ಸಿಗ್ತವು.
ಸಬ್ಸಿಡಿ ಏನು ಮಾಹಿತಿನೂ ಅಲ್ಲೇ ಕೊಟ್ಟಾಗ ಮಾಡ್ಬೋದು.
ಮಾಡ್ಬೋದು ಸರ್. ಈ ರೈತರಿಗೆ ಯಾವ ತರ ಅನುಕೂಲ ಆಗುತ್ತೆ ಸರ್?
ರೈತರಿಗೆಲ್ಲ ಬೀಜದಿಂದ ಹಿಡಿದು ಎಲ್ಲ ಸಿಗ್ತಾವು, ಖುಷಿ ಅದ ಇದು.
ಹ್ಮ್ ಹ್ಮ್
ಒಟ್ಟ ಈ ಕೃಷಿ ಮೇಲೆ ಖುಷಿ ಆಗ್ತದೆ ಬಂದು.
ಹಾಂ ಹಾಂ ತಾವು ರೈತರ ಅಥವಾ ನೀವು ರೈತರ ಸರ್?
ಹೌದು, ನಾವು ರೈತರು, ಆದ್ರೆ ಡಾಕ್ಟ್ರು
ರೈತರು, ಡಾಕ್ಟ್ರು, ನಾವು
ಡಾಕ್ಟರ್ಗಳು.
ಪ್ರೊಫೆಷನಲ್, ಆದ್ರೆ ರೈತರು ಇವ್ರು
ವ್ಯಾಪಾರಸ್ಥರು.
ಹಾಂ
ದಲಾಲ್ ಅಂಗಡಿ ಅದ, ಅಶೋಕಣ್ಣ ಹೊಟ್ಟಿಗೌಡ್ರ ಅಂತ ಹೇಳಿ.
ಹ್ಮ್ ಹ್ಮ್ ವರ್ಷದಿಂದ ವರ್ಷಕ್ಕೆ ಈ ಕೃಷಿ ಮೇಳ ಏನ್ ಅನ್ಸರ್ ಸರ್?
ಜಾಸ್ತಿ ಜನ
ಜಾಸ್ತಿ ಜನ ಜಾಸ್ತಿ ಅದ.
ಹೋದ ವರ್ಷಕ್ಕೆ ಈ ವರ್ಷಕ್ಕೂ?
ಆಮೇಲೆ ಎಲ್ಲ ಇವು ಬಂದವು, ಮಷಿನರಿ ಎಲ್ಲ ಇಲ್ಲೇ ಸಿಗ್ತಾವ, ಒಂದೇ ಇದ್ರಾಗ ಸಿಗ್ಲಿಕ್ಕತ್ತಾವು.
ಪ್ರತಿಯೊಂದು
ಅದು ಖುಷಿ ಆಯ್ತು,
ಒಂದೇ ಸೂರು ಅಡಿಗೆ ಎಲ್ಲ.
ಹ್ಮ್ Okay thank you sir.
ಖುಷಿ ಆಯ್ತು. Thank you.
ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಕಿರಣ್ ಮಡಿವಾಳರ್, ಕೆಂಗಾಪುರ.
ಕಿರಣ್ ಅಂತ. ಯಾವ ಊರಣ್ಣ? ಏನ್ ಅನ್ಸದ ನಾನು ಕೃಷಿ ಮೇಳ?
ಖುಷಿ ಅನ್ನಿಸ್ತು.
ಖುಷಿ ಅನ್ಸಕತ್ತಣ್ಣ.
ಹಾಂ, ಜಲ್ಲಿ.
ಏನ್ ತಗೊಂಡ್ರಣ್ಣ? ಜಲ್ಲಿ ಅಣ್ಣ.
ಹಾಂ,
ಹೊರಗೆ ಇದು ರೇಟ್ಗೂ ಇಲ್ಲಿ ರೇಟ್ಗೆ ಏನಣ್ಣ ವ್ಯತ್ಯಾಸ?
ಏನು ವ್ಯತ್ಯಾಸ ಇಲ್ರಿ, ಅಷ್ಟೇ.
ವ್ಯತ್ಯಾಸ ಇಲ್ಲ ಅಣ್ಣ. ಹ್ಮ್ ಹ್ಮ್ ಹೋದ ವರ್ಷನೂ ಬಂದಿದ್ರಣ್ಣ?
ಹಾಂ, ಬಂದಿದ್ವಿ.
ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಏನ್ ಅನ್ಸಕತ್ತಣ್ಣ?
ಭಾಳ ಸಲ ಇದು ಅನಿಸ್ತು, ಈ ವರ್ಷ ಇನ್ನೂ ಇದು ಅನ್ಸಲ್ಲ, ಗದ್ದಲ ಭಾಳ ಡೌನ್ ಐತಿ.
ಯಾಕೆ ಡೌನ್ ಐತೆ ಅನ್ಸುತ್ತೆ? ಹ್ಮ್ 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 ಎಲ್ಲ ಅನುಕೂಲ ಆಗತ್ತೆ ಹಂಗಾರ?
ಅನುಕೂಲ ಆಕೈತ್ರಿ, ಇಲ್ಲ ಅನ್ನಂಗಿಲ್ಲ.
ಹ್ಮ್ ಹ್ಮ್ ವ್ಯವಸ್ಥೆ ಹೆಂಗ್ ಚೆನ್ನಾಗೈತಾ?
ಐತಿ ಐತಿ ಐತಿ.
ವ್ಯವಸ್ಥೆ ಚೆನ್ನಾಗೈತಾ? ಹ್ಮ್. ನಮಸ್ಕಾರ ಅಣ್ಣ, ತಮ್ಮ ಹೆಸರು?
ನಮಸ್ಕಾರ ಅಣ್ಣ. ಸಂಜಯ್ ಕುಮಾರ್ ರಾಠೋಡ್,
ಯಾವ ಊರು, ಯಾವ ತಾಲೂಕು?
ಗುಲ್ಬರ್ಗ ಜಿಲ್ಲೆ, ಕಾಳಗಿ ತಾಲೂಕಾ, ಒಡೋಡಿ ಗ್ರಾಮ.
ಹಾ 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 ಎಷ್ಟು ವರ್ಷದಿಂದ ಕೃಷಿ ಮಾಡ್ಕೊಂತಿದ್ರಿ ಅಣ್ಣ?
ಪ್ರತಿ ವರ್ಷ ಬರ್ತೀವಿ.
ಪ್ರತಿ ವರ್ಷ ಬರ್ತೀರಣ್ಣ?
ಹೌದು.
ಹೋದ ವರ್ಷ ಕೃಷಿ ಮೇಳಕ್ಕೂ ಈ ವರ್ಷ ಕೃಷಿ ಮೇಳಕ್ಕೂ ಏನು ವ್ಯತ್ಯಾಸ ಅಣ್ಣ?
ವ್ಯತ್ಯಾಸನ ಸ್ವಲ್ಪ ಜನಸಂಖ್ಯೆ ಅಷ್ಟಿಗೆ ಅನಿಸ್ತಾ ಇದೆ, ಬಟ್ ಮಳೆಯಿಂದ ತುಂಬಾ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅದಕ್ಕೆ.
ಮಳೆಯಿಂದ ಪ್ರಾಬ್ಲಮ್ ಆಗೈತೆ. ಹ್ಮ್. ಈ ಕೃಷಿ ಮೇಳಕ್ಕೆ ಬಂದ್ರೆ ನಿಮ್ಗೆ ಎಲ್ಲ ಉಪಯೋಗ ಅಣ್ಣ?
ಎಲ್ಲ ಹೊಸ ಹೊಸ ಟೆಕ್ನಾಲಜಿ ಅರ್ಥ ಆಗುತ್ತೆ, ಏನ್ ಮಾಡ್ಬೇಕಂತ ಗೊತ್ತಾಗುತ್ತೆ ಮುಂದೆ.
ಹಾ ಹಾ
ಅದಕ್ಕೋಸ್ಕರ ಪ್ರತಿ ವರ್ಷ ಬರ್ತೀವಿ.
ಪ್ರತಿ ವರ್ಷ ಬರ್ತೀರಾ? ನಿಮ್ದು ಹಾಬಿ ಇದೆ ಅಣ್ಣ ಅಥವಾ agriculture ಮಾಡ್ತಿದ್ದೀರ ಅಣ್ಣ?
ಇದೆ ಇದೆ, agriculture ಹಾಬಿ.
ಹ್ಮ್ ಹ್ಮ್ ಇದ್ರ ಮತ್ತೆ ಮತ್ತೆ ಜೊತೆ ಬಿಸ್ನೆಸ್ ಏನೇ ಇಲ್ಲ ಅಣ್ಣ?
ಬಿಸ್ನೆಸ್ ಏನಿಲ್ಲ, agriculture ಅಷ್ಟೇ.
ಹಾ ಹಾ agriculture. ಯುವಕರಿಗೆ ಏನ್ ಅನ್ಸುತ್ತೆ ಅಣ್ಣ ಈ ಕೃಷಿ ಮೇಳಕ್ಕೆ ಬಂದ್ರೆ?
ಯುವಕರಲ್ಲಿ ನನ್ನ ಅನಿಸಿಕೆ ಪ್ರಕಾರ ಎಲ್ಲ ಕೃಷಿಯಲ್ಲಿ ಬರಬೇಕು, ಒಳ್ಳೆ ಮುಂದೆ ಭಾರತ ದೇಶ ರೈತರೇ ದೇಶದ ಬೆನ್ನೆಲುಬು ಅಂತಾರೆ, ಆ ತರ ಎಲ್ಲರೂ ಕೃಷಿನೇ ಮಾಡ್ಬೇಕು ಅಂತ ನನ್ನ ಅನಿಸಿಕೆ.
ಹ್ಮ್ ಹ್ಮ್.